ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ಲಾಗಿ ಶೇಂಗಾ ಉಂಡೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿ ಕುರ್ಕುರೆಯಾಗಿ ಶೇಂಗಾ ಉಂಡೆ ಇರ್ತಾವು. ನೋಡಿ, ಈ ಥರ ಸಿಂಪಲಾಗಿ ನಾವು ಮಾಡೋದ್ರಿಂದ ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ತುಂಬ ಕ್ರಿಸ್ಪಿ ಅಂತ ಅಂದರೆ ಕುರ್ಕುರೆಯಾಗಿರುತ್ತಲ್ವ, ಅದನ್ನು ಮಕ್ಕಳು ಇಷ್ಟಪಡ್ತಾರೆ. ಹಾಗಾಗಿ ಕುರ್ಕುರೆಯಾಗಿ ಶೇಂಗಾ ಉಂಡೆ ಹೆಂಗೆ ಮಾಡೋದು, ಹಾಗೆ ಬೇಕಾಗುವಂಥ ಸಾಮಗ್ರಿಗಳು: 1 ಕಪ್ಪಷ್ಟು ನಾನು ಶೇಂಗಾ ಕಾಳು ತೊಗೊಂಡಿದ್ದೀನಿ, ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಇವಾಗ ಗ್ಯಾಸ್ ಹಚ್ತಾ ಇದ್ದೀನಿ. ಗ್ಯಾಸ್ ಹಚ್ಕೊಂಡು ಇದನ್ನು ಸಣ್ಣ ಉರಿ ಇಟ್ಕೊಂಡು ಪ್ಯಾನ್ನ ಇಟ್ಕೊಂಡು ನಂತರ ಇದನ್ನು ಹುರಿಯೋದಕ್ಕೆ ಹಾಕ್ತಾ ಇದ್ದೀನಿ. ಶೇಂಗಾ ಕಾಳನ್ನು ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಉಂಡೆ ಬರ್ತಾವು. ಹಾಗೆ ತುಂಬ ದಿನ ಇಟ್ಟು ಕೂಡ ನಾವು ತಿನ್ನಲಿಕ್ಕೆ ತುಂಬ ಕ್ರಿಸ್ಪಿಯಾಗಿ ಇರ್ತಾವು. ನಂತರ ಇದನ್ನು ಸಣ್ಣ ಉರಿ ಇಡ್ತಾ ಇದ್ದೀನಿ ನೋಡಿ. ಈ ಥರ ಸಣ್ಣ ಉರಿ ಇಟ್ಕೊಂಡು ಇದನ್ನು ಹುರ್ಕೋಬೇಕು. 10ರಿಂದ 15 ನಿಮಿಷನಾದರೂ ಈ ಹುರಿಯೋದಕ್ಕೆ ಬೇಕಾಗತ್ತೆ. ನೋಡಿ, ಆದಷ್ಟು ಇದು ಸಣ್ಣದಾಗಿ ಈ ಥರ ಹುರಿಬೇಕಾದ್ರೆ ಮೇಲ್ಗಡೆ ಎಲ್ಲ ನೋಡಿ ಕಪ್ಪಾಗಬಾರ್ದು. ಆದಷ್ಟು ಇದನ್ನು ಸಣ್ಣ ಉರಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಾವು ಹುರಿಯೋ ಟೈಮ್ದೊಳಗೆ ಸ್ವಲ್ಪ ಸ್ವಲ್ಪ ಸಿಪ್ಪೆ ಕೂಡ ಮೇಲ್ಗಡೆ ಬಿಚ್ಚಿ ಬರುತ್ತೆ, ಹಾಗೆ ಸ್ವಲ್ಪ ಸೌಂಡ್ ಕೂಡ ಬರುತ್ತೆ. ನೋಡಿ, ಈ ಥರ ನೋಡಿ ಎರಡು ಭಾಗ ಬಿಚ್ಚಿರಬೇಕು. ಹಾಗೆ ಮೇಲ್ಗಡೆ ಇರುವಂಥ ಸಿಪ್ಪೆ ಕೂಡ ಈ ಥರ ಓಪನ್ ಆಗಬೇಕು ಹಿಡಿದ ಕೂಡಲೇ. ಅಂದರೆ ಇದು ಚೆನ್ನಾಗಿ ಫ್ರೈ ಆಗೈತಿ ಅಂತೇಳಿ ನಮ್ಗೆ ಗೊತ್ತಾಗುತ್ತೆ. ನೋಡಿದ್ರಲ್ವ, ಇದಿಷ್ಟ ಆದಮೇಲೆ ಇವಾಗ ಇದನ್ನು ಮತ್ತೆ ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡಿ, ನಾವು ಆದಷ್ಟು ಇದನ್ನು ಚೆನ್ನಾಗಿ ಅಂದರೆ ಶೇಂಗಾ ಕಾಳನ್ನು ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಚೆನ್ನಾಗಿ ನಾವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು. ಉಂಡೆಗಳನ್ನಾಗಿರ್ಬೋದು ಅಥವಾ ಚಿಕ್ಕಿ ಆಗಿರ್ಬೋದು, ಸೇಮ್ ಐಟಮ್ಸ್ ಇರುತ್ತೆ ಚಿಕ್ಕಿಗೂ ಕೂಡ. ನಂತರ ಇದಿಷ್ಟ ಆದಮೇಲೆ ನಾನಿಲ್ಲಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಪ್ಲೇಟ್ ಹಾಕೊಂಡಾದಮೇಲೆ ಈ ಥರ ಸಿಪ್ಪೆನೆಲ್ಲ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ ನೋಡಿ, ಈ ಥರ ನೋಡಿ. ಇವಾಗ ನಾನಿಲ್ಲಿ ಗುಂಡು ಕಲ್ಲು ತೊಗೊಂಡಿದ್ದೀನಿ, ಅಂದರೆ ಜಜ್ಜುವಂಥ ಕಲ್ಲನ್ನು ಈ ಥರ ಮೇಲ್ಗಡೆ ಇಟ್ಕೊಂಡು ಸಿಪ್ಪೆಯನ್ನು ತೆಗಿತಾ ಇದ್ದೀನಿ ನೋಡಿ. ಹಾಗೆ ನೀವು ಕೈಲಿಂದ ಕೂಡ ಸಿಪ್ಪೆನ ತಗೋಬೋದು. ಇದು ಬಿಸಿ ಇರೋದ್ರಿಂದ ನಾನು ಕೈಲಿ ತಿಂದರೆ ತಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಸಿಪ್ಪೆ ಎಲ್ಲ ಪೂರ್ತಿಯಾಗಿ ತೆಗೆದಿಟ್ಕೊಳ್ಬೇಕು. ಈ ಥರ ನಾವು ಕೆಂಪಗಾಗಿ ಹುರಿಯೋದ್ರಿಂದ ಕ್ರಿಸ್ಪಿಯಾಗಿ ಬರ್ತೈತಿ. ಹಂಗೆ ತಿನ್ನೋ ಟೈಮ್ದೊಳಗೆ ಸ್ವಲ್ಪ ಕುರ್ಕುರೆಯಾಗಿ ಬರ್ತಾವು, ಮೆತ್ತಗಾಗೋದಿಲ್ಲ. ನೋಡಿ, ಸಿಪ್ಪೆನೆಲ್ಲ ಸೋಸಿಟ್ಕೊಂಡಾದಮೇಲೆ ಈ ಥರ ಇರುತ್ತೆ. ನಂತರ ಇವಾಗ ಅದೇ ಪ್ಯಾನ್ಗೆ ನಾನು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಮಾಡ್ಕೊಂಡಾದಮೇಲೆ ಒಂದು ಅರ್ಧ ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ.
ತುಪ್ಪ ಇಲ್ಲ ಅಂತ ಅಂದರೆ ನೀವು ನೀರು ಕೂಡ ಒಂದೆರಡು ಟೇಬಲ್ ಸ್ಪೂನಷ್ಟು ನೀರು ಕೂಡ ಹಾಕ್ಕೊಂಡು ಕರಗಿಸ್ಕೋಬೋದು ಬೆಲ್ಲವನ್ನು. ಇಲ್ಲಿ ತುಪ್ಪ ಹಾಕೋದ್ರಿಂದ ಒಂಥರ ಶೈನಿಂಗ್ ಬರುತ್ತೆ, ಹಾಗೆ ಕ್ರಿಸ್ಪಿಯಾಗಿ ಬರುತ್ತೆ, ಬೇಗ ಕೂಡ ಪಾಕ ಬಂದುಬಿಡುತ್ತೆ ಬೆಲ್ಲದ ಪಾಕ. ಅದಕ್ಕೋಸ್ಕರ ನಾನು ನೀರನ್ನ ಹಾಕ್ಕೊಂಡಿಲ್ಲ, ತುಪ್ಪದಲ್ಲಿನೇ ಇದನ್ನು ಕರಗಿಸ್ಕೋಬೇಕು. ನೋಡಿ, ಈ ಥರ ಸಣ್ಣದಾಗಿ ಇದನ್ನು ಸಣ್ಣ ಉರಿ ಇಟ್ಕೊಂಡು ಈ ಥರ ನಾವು ಪಾಕ ಬರೋ ಹಾಗೆ ಮಾಡ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಎಲ್ಲ ಬಬಲ್ಸ್ ಬರಬೇಕು. ನೋಡಿ, ಈ ಥರ ಬಬಲ್ಸ್ ಬಂದರೆ ಪಾಕ ಆಗೈತಿ ಅಂತೇಳಿ ನಮ್ಗೆ ಗೊತ್ತಾಗುತ್ತೆ. ಅಂದರೆ ಉಂಡೆ ಕಟ್ಟಬೇಕಾದ್ರೆ ಚೆನ್ನಾಗಿರುತ್ತೆ. ಇವಾಗ ಒಂದು ಬಟ್ಲು ಒಳಗೆ ನೀರು ಹಾಕೋತಾ ಇದ್ದೀನಿ ನೋಡಿರಿ. ನೀರು ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಈ ಪಾಕನ ತೊಗೊಂಡು ಅದ್ರ ಒಳಗಡೆ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಹಾಕಿದ ಮೇಲೆ ಪಾಕ ಎಲ್ಲ ಕಡೆ ಹರಡಬಾರ್ದು, ಒಂದೇ ಕಡೆಯಲ್ಲಿ ಕೂತ್ರೆ ಪಾಕ ಚೆನ್ನಾಗಾಗೈತಿ ಅಂತೇಳಿ ಗೊತ್ತಾಗತ್ತೆ. ನೋಡಿ, ಈ ಥರ ಕೈಲಿಂದ ಹಿಡಿದು ಸ್ವಲ್ಪ ಹತ್ಕಿದ್ರೆ ಇದು ನೋಡಿ ಈ ಥರ ಗಟ್ಟಿ ಆಗ್ತಾ ಬರಬೇಕು, ಅಂದರೆ ಚೆನ್ನಾಗಾಗೈತಿ ಅಂತೇಳಿ ನಮ್ಗೆ ಗೊತ್ತಾಗತ್ತೆ. ನಂತರ ಇದನ್ನು ಒಂದೆರಡು ಸರ್ತಿ ನೀವು ಕೆಳಗಡೆ ಹಾಕಿದರೆ ಸ್ವಲ್ಪ ಸೌಂಡ್ ಬರಬೇಕು ನೋಡಿ. ಈ ಥರ ಸೌಂಡು ಬರೋದ್ರಿಂದ ಪಾಕ ಚೆನ್ನಾಗಾಗೈತಿ. ಮತ್ತು ತುಂಬ ದಿನ ನಾವು ಇಟ್ಟು ಕೂಡ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಲಡ್ಡುನ. ನಂತರ ಇವಾಗ ಉಳಿದಿರೋದು ಅದು ಪಾಕದೊಳಗೆ ಹಾಕೊಂಡಾದಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಕೆಳಗಡೆ ಇಳಿಸಿಡ್ತಾ ಇದ್ದೀನಿ ನೋಡಿ. ನೋಡಿ, ಇವಾಗಲೇ ಇರೋದು ಇದು ಬಿಸಿ ಇರುವಾಗಲೇ ನಾವು ಇಲ್ಲಿ ಶೇಂಗಾ ಕಾಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರುವಾಗಲೇ ಹಾಕ್ಕೊಳ್ಳಿ. ನೋಡಿ, ಶೇಂಗಾ ಕಾಳನ್ನು ಹಾಕ್ಕೊಂಡು ಕೈ ಬಿಡ್ದಾಗೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪಾಕ ಬಿಸಿ ಇದ್ದಾಗಲೇ ಶೇಂಗಾ ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಉಂಡೆಯನ್ನು ಮಾಡೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿಬಿಡಬೇಕು. ಆದಷ್ಟು ಇದು ಬಿಸಿ ಇದ್ದಾಗಲೇ ಟ್ರೈ ಮಾಡಬೇಕು ಮಾಡೋದಕ್ಕೆ. ಅಂತ ಅಂದರೆ ನಾವು ಆರದ ಮೇಲೆ ಅಂತ ಅಂದರೆ ಗಟ್ಟಿ ಆಗಿಬಿಡುತ್ತೆ ಪಾಕ ಎಲ್ಲ ಪೂರ್ತಿಯಾಗಿ ಗಟ್ಟಿ ಆದರೆ ಅಷ್ಟೊಂದು ಉಂಡೆ ಚೆನ್ನಾಗಿ ಕುಂದ್ರಂಗಿಲ್ಲ, ಹಾಗೆ ಬರೋದಿಲ್ಲ. ನಂತರ ಈ ಥರ ನೋಡಿ ಚೆನ್ನಾಗಿ.
ಮೇಲೆ ಸ್ವಲ್ಪ ಕೈಗೆ ಬಿಸಿ ಇರುವಾಗಲೇ ನಾವು ಉಂಡೆಯನ್ನು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಬಟ್ಲೊಳಗೆ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ನೀರು ಅಥವಾ ಎಣ್ಣೆನೋ ಅಥವಾ ತುಪ್ಪನೋ ಹಚ್ಕೊಂಡು ಈ ಥರ ಕೈಗೆ ಹಚ್ಕೊಂಡಾದಮೇಲೆ ಉಂಡೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿಬಿಡಿ. ನಂತರ ಆದಷ್ಟು ಇದು ತುಂಬ ದೊಡ್ಡದು ಇರಬಾರ್ದು, ಹಾಗೆ ಸಣ್ಣ ಸೈಜಲ್ಲೂ ಇರಬಾರ್ದು. ಮೀಡಿಯಮ್ದಲ್ಲಿ ಇಷ್ಟಿಷ್ಟು ಸಣ್ಣದಾಗಿ ನಾನು ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ನಿಮಗೆ ಹೇಗೆ ಬೇಕೋ ಹಾಗೆ ನೀವು ಮಾಡ್ಕೋಬಹುದು. ನೋಡಿ, ಈ ಥರ ನಾವು ಆದಷ್ಟು ಬಿಸಿ ಇರುವಾಗಲೇ ಇದನ್ನು ಕಟ್ಟೋದಕ್ಕೆ ಅಥವಾ ಈ ಥರ ಮಾಡೋದ್ರಿಂದ ಬೇಗನೆ ಪಾಕ ಕುದ್ಕೊಂಡ್ಬಿಡತ್ತೆ, ಇಲ್ಲ ಅಂತ ಅಂದರೆ ಗಟ್ಟಿ ಆಗಿಬಿಡತ್ತೆ. ನೋಡಿ, ಈ ಥರ ಉಂಡೆ ಶೇಪ್ ಕೂಡ ತುಂಬ ಚೆನ್ನಾಗಿ ಬೇಗನೆ ಬಂದುಬಿಡುತ್ತೆ. ಇವಾಗ ಇದೇ ರೀತಿ ಉಳಿದಿರೋದು ಕೂಡ ಉಂಡೆಯನ್ನು ಕಟ್ಟಿ ನಾನು ಪ್ಲೇಟ್ ಒಳಗೆ ಹಾಕಿಡ್ತಾ ಇದ್ದೀನಿ. ನೋಡಿದ್ರಲ್ವ, ಸಿಂಪಲ್ಲಾಗಿ ನಾಗರ ಪಂಚಮಿ ಹಬ್ಬಕ್ಕಾಗಿರ್ಬೋದು ಅಥವಾ ತಿನ್ನಬೇಕು ಅಂತ ಅನ್ನಿಸ್ದಾಗ ಅಥವಾ ಮಕ್ಕಳಿಗೆ ಈ ಥರ ಆರೋಗ್ಯಕವಾಗಿರುವಂತಹ ಬೆಲ್ಲದ ಉಂಡೆಯನ್ನು ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ತುಂಬ ಕುರ್ಕುರೆ ಇರೋದ್ರಿಂದ ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ನೋಡಿದ್ರಲ್ಲ, ಸಿಂಪಲ್ಲಾಗಿ ನೀವು ಒಂದು ಸರ್ತಿ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಕಪ್ಪಲ್ಲಿ ಒಂದು 10ರಿಂದ 12 ಉಂಡೆಗಳಾಗ್ತವು. ಅದರಲ್ಲಿ ನಮ್ಗೆ ದೊಡ್ಡ ಸೈಜ್ ಬೇಕಾದರೆ ಕಡಿಮೆ ಆಗುತ್ತೆ, ಸಣ್ಣ ಸೈಜಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಇದಿಷ್ಟು ಉಂಡೆಗಳು ರೆಡಿ ಆಯಿತು. ನೋಡಿದ್ರಲ್ವ, ಈ ಸಿಂಪಲ್ ರೆಸಿಪಿ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. 1 ಅವರ್ ಅಥವಾ 2 ಅವರ್ ಆದಮೇಲೆ ಇದು ಪೂರ್ತಿಯಾಗಿ ಗಟ್ಟಿಯಾಗಿರುತ್ತೆ, ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ. ನೋಡಿದ್ರಲ್ವ, ಸಿಂಪಲ್ಲಾಗಿ ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.